ಇವ್ರದ್ದು ಪಾತ್ರ ಏನು? ನಾನು ಅದೇ ಹೇಳ್ತಾ ಇರೋದು, ನಿಗಮದ ಅಧ್ಯಕ್ಷರಲ್ಲಿ ಈಗಿನ ಅಧ್ಯಕ್ಷ
ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣವನ್ನು ಸಿ ಸಿಬಿಐಗೆ ವಹಿಸುವಂತೆ ಹೈದರಾಬಾದ್ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘದ ವಿಭಾಗೀಯ ಕಾರ್ಯದರ್ಶಿ ಎನ್ ರಘುವೀರ್ ನಾಯಕ್ ಒತ್ತಾಯಿಸಿದರು. ಅವರಿಂದು ಪತ್ರಿಕಾಗೋಷ್ಠಿ ಮಾಡಿ ಮಾತನಾಡುತ್ತಾ, ಈ ಹಗರಣದಲ್ಲಿ ಸರ್ಕಾರ ನೇರವಾಗಿ ಭಾಗಿಯಾಗಿದೆ. ಎಸ್ಐಟಿ ತನಿಖೆಯಿಂದ ಸತ್ಯಾಸತ್ಯತೆ ಬಹಿರಂಗ ಅಸಾಧ್ಯ ಹಿನ್ನೆಲೆಯಲ್ಲಿ ಈ ಒಂದು ಪರಿಶಿಷ್ಟ ಪಂಗಡ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಹಣ ದುರ್ಬಳಕೆ ಪ್ರಕರಣವನ್ನು ಸಿಬಿಐ ಮೂಲಕ ತನಿಖೆ ಪಡಿಸಬೇಕು ಎಂದು ಒತ್ತಾಯಿಸಿದರು.
ಸುತ ನಾವು ಅದಕ್ಕೆ ಒಪ್ಪಿಗೆ ಸೂಚಿಸಲ್ಲ, ತೀವ್ರವಾಗಿ ಖಂಡಿಸ್ತೀವಿ. ಯಾರೇ ಇರಲಿ, ತನಿಖೆ ಆಗಲಿ, ಅದು ಸತ್ಯ ಹೊರಗೆ ಬರುತ್ತೆ.
ಅಂದ್ರೆ ಇಲ್ಲಿ ಸರ್ಕಾರ
ಎಸ್ ಐ ಟಿ ತನಿಖೆ ಅಂತಂದ್ರೆ ಏನಾಗುತ್ತೆ? ಸರ್ಕಾರ ತನಗೆ ಬೇಕಾದ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಂಡು ಮಾಡ್ತಾ ಇದೆ. ಇಲ್ಲಿ ಒಂದ್ ಕಡೆ ಒಬ್ಬೊಬ್ಬರನ್ನ ರಾಜೀನಾಮೆ ಕೊಟ್ಟಂಗೆ ಮಾಡಿ ಮುಚ್ಚಿ ಹಾಕುವ ಕೆಲಸ ನಡೀತಾ ಇದೆ.
ನಾರ್ಮಲಿ ಐವತ್ತು ಕೋಟಿ ಮೇಲೆ.
ನಮ್ಮ ಒತ್ತಾಯ ಏನಂತಂದ್ರೆ, ಸರ್ಕಾರದಿಂದ ಸಿಬಿಐ ತನಿಖೆ ಮಾಡಿಸುವಂತ ಸರ್ಕಾರ ಹೇಳ್ತಾ ಇಲ್ಲ. ನಾವು ಆಲ್ರೆಡಿ ಎಸ್ ಐ ಟಿ ತನಿಖೆ ಮಾಡಿಸ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ. ನಾವು ಸಿಬಿಐ ತನಿಖೆ ಮಾಡ್ತೀವಿ, ತಪ್ಪು ಯಾರ್ದೇ ಇರಲಿ ಹೊರಗೆ ಬರ್ಲಿ ಅಂತ ಅವ್ರು ಹೇಳ್ತಾ ಇಲ್ಲ. ತಮ್ಮ ತಪ್ಪನ್ನು ಮುಚ್ಕೊಳ್ಳೋಕೆ ಎಸ್ ಐ ಟಿ ತನಿಖೆ ಮಾಡ್ಕೊಂತ ಇದ್ದಾರೆ.
ಬಿಎಡ್ ಮ್ಯಾನೇಜ್ಮೆಂಟ್ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಮತ್ತು ವಿದ್ಯಾರ್ಥಿ ವೇತನ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಒತ್ತಾಯಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಾಯಚೂರು ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಇನ್ನು ನಗರದ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭ ಮಾಡಿದ ಪ್ರತಿಭಟನಾ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳ ಮುಖಾಂತರ ಜಿಲ್ಲಾಧಿಕಾರಿಯವರೆಗೆ ನಡೆಸಿದರು. ಈ ವೇಳೆ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೊಳ್ಳಿ ಇಡುವ ಕೆಲಸ ಮಾಡುತ್ತಿದೆ, ವಿದ್ಯಾರ್ಥಿ ವೇತನ ನೀಡಬೇಕು ಮತ್ತು ಹಾಸ್ಟೆಲ್ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ವಿವಿಧ ಕಾಲೇಜು ಬಿಎಡ್ ವಿದ್ಯಾರ್ಥಿಗಳು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು.
ತಮಗೆಲ್ಲ ಗೊತ್ತಿರುವಂತೆ ಇವತ್ತು ಏನೇನು ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಒಂದನೇ ಚುನಾವಣೆ, ಎರಡನೇ ಚುನಾವಣೆ, ಮೂರನೇ
ರಾಯಚೂರು ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದಂತಹ ನೂತನ ವಿಧಾನ ಪರಿಷತ್ ಸದಸ್ಯ ಮತ್ತು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಎ ವಸಂತಕುಮಾರ್ ಅವರು ಎನ್ಡಿಎ ಪಕ್ಷದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ಭವಿಷ್ಯ ನುಡಿದಿದ್ದಾರೆ. ಇನ್ನು ಈ ಒಂದು ಎನ್ಡಿಎ ಸರ್ಕಾರ ಬಹಳ ದಿನ ಉಳಿಯುವುದಿಲ್ಲ ಎಂಬ ಭವಿಷ್ಯ ನೀಡಿದ್ದಾರೆ. ಟಿಡಿಪಿ ಮತ್ತು ಜೆಡಿಎಸ್ ಪಕ್ಷಗಳು ಸೈದ್ಧಾಂತಿಕವಾಗಿ ಬಿಜೆಪಿಗೆ ತದ್ವಿರುದ್ಧವಾಗಿವೆ. ದೇಶದ ಅಭಿವೃದ್ಧಿ ಮತ್ತು ಇತರ ರಕ್ಷಣೆಗಿಂತ ಕೇವಲ ಅಧಿಕಾರ ಪಡೆಯುವ ಆಸೆಗೆ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿವೆ, ಸರ್ಕಾರ ರಚಿಸಿವೆ. ಬಿಜೆಪಿ ನಾಲ್ಕುನೂರು ಸ್ಥಾನ ಪಡೆಯುವ ಘೋಷಣೆ ಸುಳ್ಳಾಗಿದೆ. ಸ್ವತಂತ್ರ ಫಲಿತಾಂಶ ಬಿಜೆಪಿಯನ್ನು ತಿರಸ್ಕರಿಸಲಾಗಿದೆ ಎಂದು ಹೇಳಿದರು.
ನಡೆದಿರುವಂತಹ ಚುನಾವಣೆಗಳ ಹಿನ್ನೆಲೆಯಲ್ಲಿ.
ಮಿಶ್ರ ಫಲಿತಾಂಶ ಬಂದಿದೆ. ಇವತ್ತು ಯಾವ ಪಕ್ಷಕ್ಕೂ ಕೂಡ ಬಹುಮತವನ್ನು ಜನತೆ ಕೊಟ್ಟಿಲ್ಲ ಇವತ್ತು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರವನ್ನು ನಿನ್ನೆ ರಚನೆ ಮಾಡಿದ್ದಾರೆ. ಅವರು ಬೇರೆ ಬೇರೆ ಪಕ್ಷಗಳ ಬೆಂಬಲದ ಒಂದು ಆಧಾರದಿಂದ ಅವರು ಇವತ್ತು ಸರ್ಕಾರವನ್ನು ರಚನೆ ಮಾಡಿದ್ದಾರೆ. ಈ ಸರ್ಕಾರ ಬಹಳಷ್ಟು ದಿನ ಉಳಿಯೋದಿಲ್ಲ. ಇಲ್ಲಿ ಏನು ಅವರು ಬಿ ಜೆ ಪಿಯ ಒಂದು ಅಂಗಪಕ್ಷಗಳೇನಿದ್ದಾವೆ, ಆ ಅಂಗಪಕ್ಷಗಳು ಮತ್ತು ಅವರ ಸ್ನೇಹಿತರು ಭಿನ್ನವಾದ ವಿಚಾರವಾದವನ್ನು ಹೊಂದಿರುವಂಥದ್ದು. ಬಿ ಜೆ ಪಿಯ ವಿಚಾರವಾದವೇ ಬೇರೆ, ಅವರ ಜೊತೆಗಿರುವಂಥ ಏನು ತೆಲುಗು ದೇಶಂ ಆಗಿರ್ಬೋದು ಮತ್ತು ಜೆ ಡಿ ಯು ಆಗಿರ್ಬೋದು ಮತ್ತು ನಮ್ಮಲ್ಲಿರುವಂಥ ಜೆ ಡಿ ಎಸ್ ಆಗಿರ್ಬೋದು, ಇವೆಲ್ಲ ಪಕ್ಷಗಳ ವಿಚಾರಧಾರೆ ಸಂಪೂರ್ಣವಾಗಿ ತದ್ವಿರುದ್ಧವಾಗಿ ಬಿ ಜೆ ಪಿಗಿದೆ. ಆ ಕಾರಣದಿಂದ ಇವರು ಸೈದ್ಧಾಂತಿಕವಾಗಿ ಯಾವತ್ತೂ ಕೂಡ ಒಂದಾಗಲಿಕ್ಕೆ ಸಾಧ್ಯ ಇಲ್ಲ, ಒಂದಾಗೋದಿಲ್ಲ. ಏನಾದರೂ ಇವತ್ತು ಇವರು ಒಂದಾಗಿದ್ದಾರೆ ಅಂತಂದರೆ ಅವರು ಅಧಿಕಾರದ ಆಸೆಯಿಂದ ಅಧಿಕಾರವನ್ನು ಹಂಚಿಕೊಳ್ಳಿಕ್ಕೆ ಮತ್ತು ಕುರ್ಚಿಗೆ ಕುಳಿತುಕೊ ಕುರ್ಚಿಗೆ ಅಂಟಿಕೊಳ್ಳುವ ಒಂದು ದುರಾಸೆಯಿಂದ ಇವರು ಒಂದಾಗಿ ಇವರು ಸರ್ಕಾರವನ್ನು ರಚನೆ ಮಾಡಿದ್ದಾರೆ ಹೊರತು ದೇಶದ ಸಮಗ್ರ ಅಭಿವೃದ್ಧಿ ಹಿನ್ನೆಲೆಯಲ್ಲಿ, ದೇಶದ ಸಮಗ್ರ ಹಿತರಕ್ಷಣೆ ಹಿನ್ನೆಲೆಯಲ್ಲಿ ಇವರು ಒಂದಾಗಿಲ್ಲ ಎನ್ನುವಂಥ ಮಾತು ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.